ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಕಲ ವಿದ್ಯಾಲಾಭ ಫಲವನ್ನು ನೀಡುವ ಅರವತ್ತನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಸರಸ್ವತ್ಯಾಃ ಸೂಕ್ತಿಃ ಅಮೃತಲಹರೀ ಕೌಶಲಹರೀ ಪಿಬಂತ್ಯಾ ಶರ್ವಾಣಿ ಶ್ರವಣಚುಲುಕಾಭ್ಯಾಮವಿರಲಂ ಚಮತ್ಕಾರಾ ಶ್ಲಾಘಾ ಚಲಿತಶಿರಸಾ ಕುಂಡಲಗಣೋ ಝಣತ್ಕಾರೈಸ್ತಾರೈಃ ಪ್ರತಿವಚನಮಾಚಷ್ಟ ಇವ ತೇ.
ಶಿವಪ್ರಿಯೆ, ಸರಸ್ವತಿಯು ನಿನ್ನನ್ನು ಕುರಿತು ಮಾಡಿದ ಅಮೃತ ಸದೃಶ ಸ್ತೋತ್ರವನ್ನು ಆಲಿಸಿದ ನೀನು ಮೆಚ್ಚುಗೆಯಿಂದ ತಲೆಯಾಡಿಸಿದಾಗ ಓಲಾಡುವ ಕಿವಿಯ ಓಲೆಗಳು ತಮ್ಮ ಝಣತ್ಕಾರದಿಂದ ಇದಕ್ಕೆ ಪ್ರತ್ಯುತ್ತರ ನೀಡಿದಂತೆ ಇರುತ್ತದೆ. ಈ ಶ್ಲೋಕವನ್ನು ಫಲಾಪೇಕ್ಷೆಯಿಂದ ಜಪಿಸಲು ಬಯಸುವವರು ಮೊದಲಿಗೆ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿತುಕೊಳ್ಳುವುದು ಉತ್ತಮ. ಆ ಮೂಲಕ ಅರ್ಥಾನುಸಂಧಾನ ಮಾಡಿ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಲು ಸಹಾಯವಾಗುತ್ತದೆ. ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು, ಆ ವಿಡಿಯೋವನ್ನು ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಳ್ಳಬಹುದು. ಶ್ಲೋಕದ ಜಪ ಮಾಡುವಾಗ ಅರ್ಥಾನುಸಂಧಾನ ಮಾಡಿದರೆ ಆಗ ಅದರ ಭಾವವನ್ನೂ ಕೂಡ ಮನಸ್ಸಿನಲ್ಲಿ ತುಂಬಿಕೊಳ್ಳಲು ಸಹಾಯವಾಗುತ್ತದೆ. ಇನ್ನು ಯಂತ್ರವನ್ನು ಗಮನಿಸಿ. ಯಂತ್ರ ತಲೆಕೆಳಗಾದ ತ್ರಿಕೋನಾಕಾರವಾಗಿದ್ದು, ಈ ತ್ರಿಕೋನದ ಮೂರು ಮೂಲೆಗಳಲ್ಲಿಯೂ ಮೂರು ತ್ರಿಶೂಲಗಳನ್ನು ತೋರಿಸಲಾಗಿದೆ. ಹಾಗೂ ಈ ತ್ರಿಕೋನದ ಕೇಂದ್ರ ಭಾಗದಲ್ಲಿ ಶ್ರೀಂ ಎಂಬ ಬೀಜಾಕ್ಷರವಿದ್ದು, ಈ ಬೀಜಾಕ್ಷರ ಸ್ಪಷ್ಟವಾಗಿ ನಿಮಗೆ ಕಾಣುವಂತಿರಬೇಕು. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ನಿರ್ಮಿಸಿದ ಮೇಲೆ ಆ ಯಂತ್ರವನ್ನು ನಲವತ್ತೈದು ನಲವತ್ತೈದು ದಿನಗಳು ಅರ್ಚಿಸಿ ಪ್ರತಿನಿತ್ಯವೂ ಒಂದು ಸಾವಿರ ಆವರ್ತಿ ಜಪವನ್ನು ಮಾಡಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರದ ರಚನೆ ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಜಪದ ಅವಧಿ ನಲವತ್ತೈದು ದಿನಗಳು. ಈ ನಲವತ್ತೈದು ದಿನಗಳಲ್ಲಿ ಜಪ ಮಾಡುವಾಗ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ ಪ ಹಾಗೂ ಪಂಚೋಪಚಾರ ಧ್ಯಾನ ಧ್ಯಾನ ಶ್ಲೋಕ ಇವುಗಳನ್ನು ಪ್ರತ್ಯೇಕವಾಗಿ ಪೂಜಾ ವಿಧಿ ಎಂಬ ವಿಡಿಯೋವೊಂದರಲ್ಲಿ ನೀಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ತಾವು ಬಳಸಿಕೊಳ್ಳಬಹುದು. ಚಿನ್ನದ ತಗಡಿನಲ್ಲಿ ಯಂತ್ರವನ್ನು ಮಾಡಿಸಿರಬೇಕು. ನಲವತ್ತೈದು ದಿನಗಳ ಜಪ, ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪ ಮಾಡಬೇಕು. ನೈವೇದ್ಯವಾಗಿ ಪಾಯಸ ಮತ್ತು ಜೇನು ಬಳಸಬೇಕು. ಅದನ್ನು ತದನಂತರ ಫಲಾಪೇಕ್ಷಿತರು ಸೇವಿಸಬೇಕು. ಫಲ ಸಾಧಕರು ಹೇಳಿರುವಂತೆ ಸಕಲ ವಿದ್ಯಾ ಲಾಭ. ಫಲಾಪೇಕ್ಷಿತರು ಒಂದಷ್ಟು ಸಲಹೆ ಸೂಚನೆಗಳನ್ನು ಎದುರಿಸುತ್ತಾ ಸಲಹೆ ಸೂಚನೆಗಳನ್ನು ಅನುಸರಿಸುವುದು ಉತ್ತಮ. ಈ ಕಾರಣದಿಂದಾಗಿ ನಮಗೆ ಹೊಳೆದಂತೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕ್ರೋಢೀಕರಿಸಿ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಂಡು ನಿಮ್ಮ ಅಭಿಪ್ರಾಯವನ್ನು, ಫಲದ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ಶ್ರದ್ಧೆ ನಂಬಿಕೆಗಳಿಂದ ಮಾಡಿದರೆ ಖಂಡಿತವಾಗಿಯೂ ತಾಯಿ ಕೈ ಹಿಡಿಯುತ್ತಾಳೆ. ನಿಮಗೆ ನೀವು ಬಯಸಿದ ವಿದ್ಯೆಯ ವಿದ್ಯೆಯಷ್ಟೇ ದೊರೆಯುವುದಲ್ಲ, ವಿದ್ಯಾಪ್ರಾಪ್ತಿಯಷ್ಟೇ ಅಲ್ಲ, ಆ ವಿದ್ಯೆಯಿಂದ ಜೀವನದಲ್ಲೂ ಬದುಕಿಗೂ ನೀವು ಬಯಸಿದ ಇಚ್ಛಿಸಿದ ಎಲ್ಲ ಲಾಭಗಳು ಉಂಟಾಗುತ್ತವೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.